ಎಲ್ಲ ನಮ್ಮ ನಾಡಿನ ಎಲ್ಲ ಸಮಸ್ತ ಜನಕ್ಕೆ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಸಾಹಿತಿಗಳಾದಂಥ ಇವರು ನಾಗರಾಜ್ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮ್ಮ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರವರ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ, ನಮ್ಮ ತಂದೆಯವರು ಉಸ್ತುವಾರಿ ಇದ್ದಾರೆ, ಎಲ್ಲ ಸೇರಿ ಇವತ್ತು ನಾಡದೇವತೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡೋ ಮುಖಾಂತರ ಇವತ್ತು ದಸರಾನ ಉದ್ಘಾಟನೆ ಮಾಡಿದ್ದಾರೆ. ಈ ಸಲ ಅದ್ಧೂರಿ ದಸರಾ ಮಾಡೋಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಶುಭ ಹಾರೈಸ್ತೀನಿ.
ಸರ್, ಇವತ್ತು ಜಿ ಟಿ ರಾಜೀನಾಮೆ ಕೊಡುವಂಥ ಅವಕಾಶ ಇಲ್ಲ, ಹಾಗಾಗಿ ನೆಸೆಸಿಟಿ.
ನೋಡಿ ಯ ನೋಡಿ ನೀವು F I R F I R ಆಗ್ತವ್ರನ್ನೆಲ್ಲ ನೀವು ರಾಜೀನಾಮೆ ಕೊಡಿ ಅಂತ ಹೇಳಿದ್ರೆ ನಾ ವಿಧಾನಸೌಧದಲ್ಲಿ ಈ ಮುಕ್ಕಾಲು ಜನ ಇರೋದಿಲ್ಲ ವಿಧಾನಸೌಧದಲ್ಲಿ ಇರೋಂಥವ್ರು. ಯಾಕಂದರೆ ಎಲ್ಲರ ಮೇಲೆ ಎಫ್ ಐ ಆರ್ ಇದೆ. ಒಂದು ಪ್ರತಿಭಟನೆ ಬರೀ ಹಗರಣ ಅಂತಲ್ಲ, ಪ್ರತಿಭಟನೆ ಇರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಿ ಇರ್ಬೋದು. ಬರೀ ಹಗರಣದಲ್ಲಿ ಎಫ್ ಐ ಆರ್ ಆಗಿದೆ ಅಂತ ಹೇಳೋಕೆ ಹೋಗೋದಿಲ್ಲ. ಎಫ್ ಐ ಆರ್ ಆಗಿ ತನಿಖೆ ಆದಮೇಲೆ ಅವ್ರು ತೀರ್ಮಾನ ಮಾಡಿ ಅದು ಸಾಬೀತಾದಾಗ ರಾಜೀನಾಮೆ ಕೇಳೋದು ಸೂಕ್ತ. ಇಲ್ಲಾಂದರೆ ಯಾರೇ ರಾಜೀನಾಮೆ ಕೇಳ್ತಿದ್ರೆ ಸ ನಮ್ಮ ಸಾಹೇಬ್ರದ್ದು, ಸಿದ್ದರಾಮಯ್ಯ ಸಾಹೇಬ್ರದ್ದು, ಅವರು ರಾಜೀನಾಮೆ ಕೇಳಬೇಕು. ಫಸ್ಟ್ ಅವ್ರು ರಾಜೀನಾಮೆ ಕೊಟ್ಬಿಟ್ಟು ಕೇಳೋವಂಥದ್ದು ಒಳ್ಳಿತು ಅಂತ ನನಗನ್ಸುವಂಥದ್ದು.
ಸರ್, ಅವರು ಬಿ ಜೆ ಪಿಯವರು ಸಿ ಬಿ I ತನಿಖೆ ಕೊಡಿ ಅಂತ ಹೇಳ್ತಾರೆ.
ನೋಡಿ, ನಮ್ಮ ಸರ್ಕಾರ ಅಂದರೆ ನಮ್ಮ ಸರ್ಕಾರದ ಅಧಿಕಾರಿಗಳು ಸಮರ್ಥರಿದ್ದಾರೆ. ಅವ್ರ ತನಿಖೆ ಎಲ್ಲ ಥರ ಎಲ್ಲ ಇದರಲ್ಲಿ ತನಿಖೆಯನ್ನು ಮಾಡ್ತಿದ್ದಾರೆ. ನಮ್ಮ ರಾಜ್ಯ ಪೊಲೀಸ್ ಇಲಾಖೆಯವರೇ ಸಮರ್ಥರಿದ್ದ ಮೇಲೆ ಸಿ ಬಿ I ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಸಿ ಬಿ I ನಮಗೆಲ್ಲ ಈಗ ಗೊತ್ತಿರೋಂಗೆ ಅದು ಈಗ ಮುಂಚೆ ಥರ ಒಂದು ಇಂಡಿಪೆಂಡೆಂಟ್ ಸಂಸ್ಥೆಯಾಗಿಲ್ಲ. ಅದ್ರ ಮೇಲೆ ಈಗ ಕೇಂದ್ರ ಸರ್ಕಾರ ಯಾವ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ವಿರೋಧ ಪಕ್ಷದ ನಾಯಕರುಗಳನ್ನ ಧ್ವನಿ ಅಡಗಿಸೋಕ್ಕೆ ಮಾಡ್ತಿರೋಂಥದ್ದು ನಮಗೆಲ್ಲ ಕಾಣ್ತಿರೋವಂಥದ್ದು. ಇದು ಕೂಡ ನಾವು ಪಾರ್ಲಿಮೆಂಟ್ಲೂ ಕೂಡ ಲೋಕಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿರೋಂಥದ್ದು. ತನಿಖಾ ಸಂಸ್ಥೆ ನಿಷ್ಪಕ್ಷಪಾತವಾಗಿ ಏನಿರಬೇಕಿತ್ತು ಅದು ಈಗ ಉಳಿದಿಲ್ಲ. ಅದು ಒಂದು ಕೇಂದ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿ ಇರೋದ್ರಿಂದ ನಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳೇ ಸಮರ್ಥರಿದ್ದರೆ ತನಿಖೆ ಮಾಡ್ತಾರೆ.